ಪುರಸಭೆ ಕಿರಿಯ ಆರೋಗ್ಯ ನಿರೀಕ್ಷಕರ ಅಮಾನತಿಗೆ ಆಗ್ರಹಿಸಿ ತಾಲೂಕು ದಂಡಾಧಿಕಾರಿಗಳ ಮನವಿ. ಗದಗ ಜಿಲ್ಲೆಯ ಮುಂಡರಗಿ ಪುರಸಭೆಯಲ್ಲಿ ಕಾರ್ಯನಿರ್ವಹಿಸಿದ ಕಿರಿಯ ಆರೋಗ್ಯ ನಿರೀಕ್ಷಕರ ಅಮಾನತಿಗೆ ದಲಿತ ಸಂಘರ್ಷ ಸಮಿತಿ ಆಗ್ರಹ. ಎಲ್ಲೆಡೆ ಗಬ್ಬುನಾಥದಿಂದ ಕೂಡಿರುವ ವಾತಾವರಣ ಹಾಗೂ ಮುಂಡರಗಿ ನಗರದ ಬೀದಿ ದೀಪ ನಿರ್ವಹಣೆಯಲ್ಲಿ ವಿಫಲತೆ, ಮುಂಡರಗಿ ಪಟ್ಟಣದ ಸ್ವಚ್ಛತೆಗೆ ಹಿಂದೇಟು ಹಾಕುತ್ತಿರುವ ಅಧಿಕಾರಿಗಳು. ಮುಂಡರಗಿ ಪಟ್ಟಣದಲ್ಲಿ ಕಸದ ಸ್ವಚ್ಛತೆ ಇಲ್ಲದೆ ಹಾಗೂ ಪುರುಷರ ಮೂತ್ರಾಲಯ ಗಬ್ಬು ನಾರುತ್ತಿರುವ ಪಟ್ಟಣದಲ್ಲಿ ಡೆಂಗ್ಯೂ ಜ್ವರ, ಮಲೇರಿಯಾ ಮತ್ತು ಚಿಕನ್ ಗುನಿಯಾ ಇಂತಹ ಅನಾರೋಗ್ಯ ಗುಣಲಕ್ಷಣಗಳು ಮುಂಡರಗಿ ಪಟ್ಟಣದಲ್ಲಿ ಕಾಣುತ್ತಿದ್ದು, ಇಂತಹ ರೋಗಿಗಳಿಗೆ ಸಾವು ಸಂಭವಿಸಿದ್ರೆ ನೇರ ಹೊಣೆ ಶ್ರೀ ಶಾರದಾ ಕೆವಿ ಮತ್ತು ಎಂಎಸ್ ಬರದೂರು ಕಿರಿಯ ನಿರೀಕ್ಷಕರಾಗಿರುತ್ತಾರೆ. ಪ್ರತಿನಿತ್ಯ ಪಾಲಕರು, ಮಕ್ಕಳು ಆಸ್ಪತ್ರೆಯನ್ನು ಸುತ್ತಾಡುತ್ತಾ ಇರುತ್ತಾರೆ. ಸಾರ್ವಜನಿಕರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸದೆ ಹಾಗೂ ಸ್ವಚ್ಛತೆ ಇಲ್ಲದೆ ಪ್ರತಿ ವಾರ್ಡುಗಳಲ್ಲೂ ಸರ್ಕಲ್ಗಳಲ್ಲಿ ತುಂಬಿದ ಕಸದ ಗುಂಪು ಕಾಣುತ್ತವೆ. ಹಾಗಾಗಿ ಆರೋಗ್ಯ ಕಿರಿಯ ಆರೋಗ್ಯ ನಿರೀಕ್ಷಕರು ಮುಂಡರಗಿ ಪಟ್ಟಣದ ವಾರ್ಡ್ಗಳಿಗೂ ಸರ್ಕಲ್ಗಳಿಗೆ ಭೇಟಿ ನೀಡದೆ ಅನೇಕ ಮನವಿಗಳು ಅಧಿಕಾರಿಗಳಿಗೆ ನೀಡಿದ್ರೂ ಕೂಡ ಕಾರ್ಯನಿರ್ವಹಿಸದೇ ಇರುತ್ತಾರೆ. ಕಿರಿಯ ನಿರೀಕ್ಷಕರನ್ನು ಅಮಾನತಿಗೆ ಒಳಪಡಿಸಬೇಕೆಂದು ನಗರದ ನಾಗರಿಕರು ಆಗ್ರಹಿಸುತ್ತಿದ್ದಾರೆ. ಮುಂಡರಗಿ ಪಟ್ಟಣದ ಬ್ಯಾಲವಾಡಿಗಿಯಿಂದ ಗದಗ ರಸ್ತೆಯ ಹೊಸಕೋಟೆಗೆ ಬೀದಿ ದೀಪಗಳ ವಿದ್ಯುದ್ದೀಕರಣ ಕಳಪೆ ಕಾಮಗಾರಿಗಳಾಗಿದ್ದು, ಅನೇಕ ಅಪಘಾತಗಳು ಹಾಗೂ ಸಾವು ನೋವುಗಳು ಸಂಭವಿಸಿದ್ದು ಉದಾಹರಣೆಯಾಗಿರುತ್ತವೆ. ಒಂದು ವೇಳೆ ಈ ಅನ್ಯಾಯವನ್ನು ಸರಿಪಡಿಸದೇ ಇದ್ದಲ್ಲಿ ಡಿಎಸ್ಎಸ್ ವತಿಯಿಂದ ಹೋರಾಟ ಕೈಗೊಳ್ಳಲಾಗುವುದೆಂದು ಡಿಎಸ್ಎಸ್ ಮುಂಡರಗಿ ತಾಲೂಕು ಉಪಾಧ್ಯಕ್ಷರಾದ ಸಂತೋಷ್ ಸಂದಿಮನಿ ಹೇಳಿದರು. ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಅಧ್ಯಕ್ಷರಾದ ಮಹಂತೇಶ್ ಎಂ ಸಂದಿಮನಿ, ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಹಾಗೂ ಗದಗ ಜಿಲ್ಲಾ ಉಪಾಧ್ಯಕ್ಷರು ವಾಸು ಎನ್ ಬಾದಾಮಿ ಹಾಗೂ ಮುಂಡರಗಿ ತಾಲೂಕು ಉಪಾಧ್ಯಕ್ಷರಾದ ಸಂತೋಷ್ ಎಂ ಸಂದಿಮನಿ ಹಾಗೂ ಮುಂಡರಗಿ ತಾಲೂಕು ಅಧ್ಯಕ್ಷ ಶಿವರ ಮುಂಡರಗಿ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಎಚ್ ಗೊಂಡಬಾಳ, ಪುರಸಭೆ ಸದಸ್ಯರಾದ ಸಂತೋಷ್ ಹಿರೇಮನಿ ಹಾಗೂ ಮಾರುತಿ ಎಂ ಬಂಡಿ ವಡ್ಡಾರ, ಬೋವಿ ಸಮಾಜದ ಹಿರಿಯರಾದ ಮಂಜುನಾಥ್ ಕಟ್ಟಿಮನಿ, ಮಾರುತಿ ಬಂಡಿ ವಡ್ಡಾರ್, ಮಂಜುನಾಥ್ ಗುಗ್ಗಾರಿ, ವೆಂಕಟೇಶ್ ಸಿಂದುಗಿ, ಬಸವರಾಜ್ ಕಟ್ಟಿಮನಿ, ಸುರೇಶ್ ಬಂಡಿ ವಡ್ಡಾರ್, ಗಾಳಪ್ಪ ಕರಡಿಗುಡ್ಡ ಹಾಗೂ ಉಪಸ್ಥಿತರಿದ್ದರು. ವರದಿ Arjuna Hosamani, N K S T V four, Mundargi.
ಸನ್ಮಾನ್ಯ ಶ್ರೀ ರಹೀಂ ಖಾನ್ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಮುಂಡರಗಿ ತಾಲೂಕು ಮಾನ್ಯ ದಂಡ ದಂಡಾಧಿಕಾರಿಗಳ ಮುಖಾಂತರ ಮನವಿ ಪತ್ರ. ವಿಷಯ: ಮುಂಡರಗಿ ಪುರಸಭೆಯಲ್ಲಿ ಕಾರ್ಯನಿರ್ವಹಿಸದ ಆರೋಗ್ಯ ನಿರೀಕ್ಷಕರ ಅಮಾನತಿಗೆ ಆಗ್ರಹ. ಎಲ್ಲೆಡೆ ಗಬ್ಬು ಗಬ್ಬುನಾಥದಿಂದ ಕೂಡಿರುವ ವಾತಾವರಣ ಹಾಗೂ ಮುಂಡರಗಿ ನಗರದ ಬೀದಿ ದೀಪ ನಿರ್ವಹಣೆಯಲ್ಲಿ ವಿಫಲತೆ. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯದ ಅನ್ವಯ ಅನ್ವಯವಾಗಿ ಮುಂಡರಗಿ ಪಟ್ಟಣದ ಸ್ವಚ್ಛತೆಗೆ ಹಿಂದೇಟು ಹಾಕುತ್ತಿರುವ ಅಧಿಕಾರಿಗಳು ಮುಂಡರಗಿ ಪಟ್ಟಣದಲ್ಲಿ ಕಸದ ಸ್ವಚ್ಛತೆ ಇಲ್ಲದೆ ಹಾಗೂ ಪುರುಷರ ಮೂತ್ರಾಲಯ ಗಬ್ಬು ನಾರುತ್ತಿರುವ ಪಟ್ಟಣದಲ್ಲಿ ಡೆಂಗ್ಯೂ ಜ್ವರ, ಮಲೇರಿಯಾ ಮತ್ತು ಚಿಕನ್ ಗುನ್ಯಾ ಇಂತಹ ಅನಾರೋಗ್ಯ ಗುಣಲಕ್ಷಣಗಳು ಮುಂಡರಗಿ ಪಟ್ಟಣದಲ್ಲಿ ಕಾಣುತ್ತಿದ್ದು, ಇಂಥ ರೋಗಗಳಿಗೆ ಸಾವು ಸಂಭವಿಸಿದರೆ ಇದರ ನೇರ ನೇರ ಹೊಣೆ ಶ್ರೀ ಶಾರದಾ ಕೆವಿ. ಇಂತಹ ಅನಾರೋಗ್ಯ ಇದರ ನೇರ ಹೊಣೆ ಶ್ರೀ ಶಾರದಾ ಕೆವಿ ಮತ್ತು ಎಂ ಎಸ್ ಬರ್ದೂರ್ ಕಿರಿಯ ನಿರೀಕ್ಷಕರಾಗಿರ್ತಾರೆ. ಪ್ರತಿನಿತ್ಯ ಪಾಲಕರು, ಮಕ್ಕಳು ಆಸ್ಪತ್ರೆಯನ್ನು ಸುತ್ತಾಡುತ್ತಾ ಇರುತ್ತಾರೆ. ಸಾರ್ವಜನಿಕರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸದೆ ಹಾಗೂ ಸ್ವಚ್ಛತೆ ಇಲ್ಲದೆ ಪ್ರತಿ ವಾರ್ಡ್ಗಳಲ್ಲಿ, ಸರ್ಕಲ್ಗಳಲ್ಲಿ ತುಂಬಿದ ಕಸದ ಗುಂಪು ಕಾಣುತ್ತವೆ. ಹಾಗಾಗಿ ಆರೋಗ್ಯ ಕಿರಿಯ ಆರೋಗ್ಯ ನಿರೀಕ್ಷಕರು ಮುಂಡರಗಿಯ ಪಟ್ಟಣದ ವಾರ್ಡ್ಗಳಿಗೂ ಸರ್ಕಲ್ಗಳಿಗೂ ಭೇಟಿ ನೀಡದೆ ಅನೇಕ ಮನವಿಗಳು ಅಧಿಕಾರಿಗಳಿಗೆ ನೀಡಿದ್ದರೂ ಕೂಡ ಕಾರ್ಯನಿರ್ವಹಿಸದೇ ಇರುತ್ತಾರೆ.
ನಮಗೆ ಏನು ಸಂಘಟನೆಯಿಂದ ನಮಗೆ ಮನವಿಯನ್ನು ಕೊಟ್ಟಿದ್ರಿ, ಮೂವರಲ್ಲೂ ನನಗೆ ಒಂದೇ ಕಂಡು ಬಂದಿದ್ದೇನಂತಂದ್ರೆ ಆರೋಗ್ಯ, ನೈರ್ಮಲ್ಯ ಮತ್ತು ಸೆಕ್ಯೂರಿಟಿ ಬಗ್ಗೆ ತಾವು ಜಾಕ ಸಾಕಷ್ಟು ಕಾಳಜಿಯನ್ನು ವಹಿಸಬೇಕು ಬಾಕಿ ಇದೆ ನಮ್ಮ ಮುನ್ಸಿಪಲ್ ಮೇಲೆ ಅನ್ನೋದ್ರ ಬಗ್ಗೆ ತಾವು ಕೊಟ್ಟಿದ್ರಿ. ಸೊ ಖಂಡಿತವಾಗ್ಲೂ ಇದು ಮನುಷ್ಯನಿಗೆ ಮತ್ತು ಜೀವಿತಕ್ಕೆ ಅಗತ್ಯವಾದಂಥ ಬೇಸಿಕ್ ನೀಡ್ಸ್, ಇದು ಮೂಲಭೂತ ಸೌಕರ್ಯ ಆಗಿರೋದ್ರಿಂದ ಇದನ್ನು ಒದಗಿಸ್ಕೊಡ್ತಿರೋ ಬಗ್ಗೆ ತಮ್ಗೆ ಆಗಿರೋ ಈ ಕುಂದು ಕೊರತೆ ಬಗ್ಗೆ ನಾನೇ ಸ್ವತಃ ಚೀಫ್ ಆಫೀಸರ್ ಹತ್ರ ಮಾತಾಡ್ತೀನಿ. ಅವ್ರಿಗೂ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ ಚೆಕ್ ಮಾಡ್ತೀನಿ ಏನಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ತಾವು ಇವಾಗ ಏನು ಮನವಿ ಕೊಟ್ಟಿದ್ರಿ ಮೊನ್ನೆ ಸಚಿವರಿಗೆ, ಅದನ್ನು ಕೂಡ ಇವಾಗ.
ತಂದ್ರ ಹಾಕೊಡೋಣ, ತರಲಿಲ್ಲ ಅಂದ್ರೆ ಇದನ್ನ ಕೊಡ್ತಾನೆ. ಯಾರಾದ್ರೂ ರೈತರಿಗೆ ಒಳ್ಳೇದು ಮಾಡೋದ ಮಾಡ್ಬೇಕು. ನಾವು ಕೊಟ್ಟರಿಂದ.